ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಪರಮ ಪೂಜ್ಯ ಪುಟ್ಟರಾಜ ಗುರುವರ್ಯರು ಗುರುವಿನ ಸ್ತುತಿಯನ್ನ ಮಾಡಿ ಈ ಬ್ರಹ್ಮಾಂಡದಗಲವಾಗಿರತಕ್ಕಂತಹ ಆ ಭೂಲೋಕದ ವರ್ಣನೆಯನ್ನ ಮಾಡ್ತಕ್ಕಂಥವರಾಗ್ತಾರೆ. ನಮ್ಮ ಭೂಮಿ ಹೆಂಗ ಅದ ಅಂತಂದ್ರ ನಾಲ್ಕು ಕಡೆ ಜಲ ಅದ, ಒಂದೇ ಒಂದ ಕಡೆ ಭೂಮಿ ಅದ. ಭೂಮಿ ನಾಲ್ಕನೇ ಭಾಗದ, ನೀರು 12ನೇ ಭಾಗದ. ಆ ಸಮುದ್ರದ ವರ್ಣನೆಯನ್ನ ಮಾಡ್ತಕ್ಕಂಥವರಾತಾರ. ನಖಗಳು, ತಿಮಿಂಗಲಗಳು, ಮುತ್ತು ರತ್ನಗಳು ಪರಿಶೋಭಯಾಮಾನವಾಗಿರತಕ್ಕಂತಹ ಈ ಬ್ರಹ್ಮಾಂಡ. ಈ ಬ್ರಹ್ಮಾಂಡದೊಳಗ ಜಂಬು ದ್ವೀಪ ಅನ್ನತಕ್ಕಂಥ ಒಂದು ದ್ವೀಪ ಅದ. ಆ ಜಂಬು ದ್ವೀಪದೊಳಗ ಭರತ ಖಂಡ ಅಂತ ಅದ. ಆ ಭರತ ಖಂಡದ ತುತ್ತ ತುದಿಯಲ್ಲಿ ಗೌರಿ ಶಂಕರ ಶಿಖರ ಪರಿಶೋಭಾಯಮಾನವಾಗಿರ್ತಕ್ಕಂಥದ್ದು ಕೈಲಾಸ ಪರ್ವತ ಅಂತ ಕರೀತಾರ. ಅಲ್ಲಿ ದೇವಾನು ದೇವತೆಗಳದಾರ. ನಂದಿ, ಭೃಂಗಿ, ವೃಷಭ, ಷಣ್ಮುಖ, ಗರುಡ, ಕಿನ್ನರ, ಕಿಂಪುರುಷ, ಗಂಧರ್ವಾದಿಗಳು ಅದಾರ. ಸರಸ್ವತಿ ಮಾತೆ ವೀಣೆಯನ್ನ ಹಿಡಿದುಕೊಂಡು ಆ ಪರಮಾತ್ಮನ ಧ್ಯಾನವನ್ನ ಮಾಡ್ತಕ್ಕಂಥವಳಾಗ್ತಾಳ. ಪರಮಾತ್ಮನ ಧ್ಯಾನವನ್ನ ಮಾಡ್ತಕ್ಕಂಥದ್ದು. ಸಕಲ ಗಣಗಳೆಲ್ಲರೂ ಕುಳಿತಿರ್ತಕ್ಕಂಥವರಾಗಾದಾರ ಕೈಲಾಸ ಪರ್ವತದೊಳಗ. ಪಾರ್ವತಿ ಎಡತೊಡೆಯ ಮ್ಯಾಲ ಕುಂತಿದಾಳ, ಗಣಪತಿ ಬಲದೊಡೆಯ ಮ್ಯಾಲ ಕುಂತಿದಾನ, ಷಣ್ಮುಖ ಮಗ್ಗಲದಲ್ಲೇ ನಿಂತಿದಾನ, ಭೃಂಗಿ ನಾಟ್ಯವನ್ನ ಆಡ್ತಕ್ಕಂಥವನಾಗ್ತಾನ. ಭೃಂಗಿ ನಾಟ್ಯವನ್ನ ಆಡ್ತಾನ. ನಂದೀಶ್ವರ ಮದ್ದಲವನ್ನ ಬಾರಿಸ್ತಾನ. ವಿಶೇಷವಾಗಿರ್ತಕ್ಕಂತಹ ಆ ಪರಮಾತ್ಮನ ಗುಣಗಾನವನ್ನ ಮಾಡ್ತಾರ. ಪಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಬೂದಿಯನ್ನು ಬಳಿದು ಮೈಯೆಲ್ಲ ವಿಷ ಸರ್ಪವ ಹಿಡಿದು ಕೊರಳಲ್ಲಿ ಸುತ್ತೇ ಕೊಂಡನೋ. ಜಡೆಯಲ್ಲಿ ಕಟ್ಟಿದ ನದಿಯ, ತಲೆಯಲ್ಲಿ ಮುಡಿದ ಶಶಿಯ, ಕಣ್ಣೊಳಗೆ ಉರಿವ ಬೆಂಕಿಯ ಬಚ್ಚಿಟ್ಟುಕೊಂಡು ನಗುವ ನಮ್ಮ ಶಿವನ ಕಂಡೆಯ. ಅಮ್ಮಮ್ಮವನ ಲೀಲೆಯನ್ನು ನೀವು ಬಲ್ಲಿರ.
ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ.
ಪಟ್ಟೆ ಪೀತಾಂಬರವಿಲ್ಲ, ಆ ಪಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಬೂದಿಯನ್ನು ಬಳಿದು ಮೈಯೆಲ್ಲ ವಿಷಸರ್ಪ ಹಿಡಿದು ಕೊರಳಲ್ಲಿ ಸುತ್ತೇ ಕೊಂಡನೋ. ಹಿಮಗಿರಿಯನು ಏರಿ ಹಾಯಾಗಿ ಅಲ್ಲೇ ಕುಳಿತನೋ. ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ, ಶಿವ ಶಂಭೋ ಶಂಕರ ಮಹಾದೇವ.
ಶಂಭೋ ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ, ಶಂಭೋ ಶಂಕರ ಮಹಾದೇವ.
ಹೀಗೆ ಪರಮಾತ್ಮನ ಗುಣಗಾನವನ್ನ ಮಾಡ್ಕೋಂತ ಮಾಡ್ಕೋಂತ ನಂದೀಶ್ವರ ಮದ್ದಲೆಯನ್ನ ಬಾರಿಸಾಕತ್ತ, ಶಾರದಾ ದೇವಿ ವೀಣೆಯನ್ನ ನುಡಿಸಾಕತ್ತಿದ್ದಳು. ಮೂರು ಕಾಲಿನ ಭೃಂಗೀಶ ನರ್ತನವನ್ನ ಮಾಡ್ತಾ ಇದ್ದಾನೆ. ಆ ಸಂದರ್ಭದೊಳಗ ತ್ರಿಲೋಕ ಸಂಚಾರಿಯಾಗಿರತಕ್ಕಂತಹ ನಾರದ ಮಹರ್ಷಿಗಳು ಬರ್ತಾರ. ನಾರಾಯಣ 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 ನಾರಾಯಣ, ಹರಿ ನಾರಾಯಣ ನಾರಾಯಣ. ದೇವದುಂದುಬಿಗಳೆಲ್ಲರೂ ಕೂಡಿ ಆ ನಾರದ ಮಹರ್ಷಿಯನ್ನ ಆಹ್ವಾನವನ್ನ ಮಾಡ್ತಾರೆ. ಪರಮಾತ್ಮ ಯೋಗ ನಿದ್ರೆಯಲ್ಲಿ ಕುಳಿತಿರತಕ್ಕಂಥವನು ಹಿಂಗ ಕಣ್ಣು ತೆರೆದ ನೋಡ್ತಾನ ನಾರದ ಮಹರ್ಷಿಗಳನ್ನ. ಶಂಭೋ ಮಹಾದೇವ, ಗಂಗಾಧರ, ಗೌರೀವರ, ಗಿರಿಜಾವರ, ಪಾರ್ವತೀ ರಮಣ, ಗುಹಜನನ ಗಣಪತಿಯ ಪಿತಾ ನಿನಗೆ ಶರಣು ಶರಣಾರ್ಥಿ. ನಾರದರ ಆಗಮನ ಆಗೈತಿ ಕೈಲಾಸದೊಳಗ ಅಂತಂದ್ರೆ ಇವತ್ತೊಂದು ಏನೋ ಆಗ್ತದ ಅನ್ನೋದು ಎಲ್ಲರಿಗೂ ಗೊತ್ತ. ಎಲ್ಲಾ ಚರಿತ್ರೆಯನ್ನ ಕೇಳ್ಕೊಂತ ಹೋಗ್ರಿ. ನಾರದ ಕಾರಣೀಭೂತನಾಗಿರತಕ್ಕಂಥವನು. ಆವಾಗ ಪರಮಾತ್ಮ ಆ ನಾರದ ಮಹರ್ಷಿಗಳನ್ನ ಕೇಳ್ತಾನ, ಎಲೈ ಬ್ರಹ್ಮ ಮಾನಸ ಪುತ್ರನಾಗಿರತಕ್ಕಂತಹ ನಾರದ ಋಷಿಯೇ, ತ್ರಿಲೋಕ ಸಂಚಾರಿಯಾಗಿರ್ತಕ್ಕಂಥವನು ನೀನು, ಎಲ್ಲಾ ಜಗತ್ತಿನೊಳಗ ಈ ಮೂರೂ ಲೋಕದೊಳಗ ಎಲ್ಲಾರು ಸೌಖ್ಯವಾಗಿದಾರೇನಪ್ಪ? ಆವಾಗ ನಾರದ ಮಹರ್ಷಿ ಹೇಳ್ತಾನ, ಅಪ್ಪ, ಭವತಾಪವನ್ನ ಕಳೀತಕ್ಕಂತಹ ಬೋಳಾಶಂಕರ ನೀನು, ನಿನ್ನ ಪಾದಕ್ಕ ತಿಳಿಲಾರ ವಿಷಯ ಏನೈತಿ ಭಗವಂತ? ಆದ್ರೂ ಸಹಿತ ನೀವು ಕೇಳ್ತೀರಿ ಅಂದ ಬಳಿಕ ನಾನು ಹೇಳುವಂತ ಒಂದು ಕೃಪೆ ಮಾಡಬೇಕು. ಏನಿಲ್ಲ, ಈ ಮೂರೂ ಲೋಕದೊಳಗ ಭೂಲೋಕ ಏನದಲ್ಲ, ಈ ಭೂಲೋಕದೊಳಗ ಒಂದು ದೊಡ್ಡ ಸಮಸ್ಯೆ ಆಗೈತಿ ಅಂತ ಹೇಳಿದ. ಏನ ಅಂತದೇನು ಸಮಸ್ಯೆ ಆಗೈತಿ ಅಪ್ಪ? ನಿನಗೆ ಗೊತ್ತಿಲ್ಲಾರ್ದ ಏನೂ ಇಲ್ಲ, ಆದ್ರೂ ನಾನು ಹೇಳ್ತೀನೋ, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರೂ ದಡ್ಡರಾಗಿದಾರ, ಅವರಿಗೆ ಹೆಡ್ಡ ಅನ್ನತಕ್ಕಂತ ಪದವಿ ಪಡ್ಕೊಂಡಿದಾರ. ವ್ಯಭಿಚಾರಿಣಿಯಾಗಿರ್ತಕ್ಕಂಥವಳು ಈ ದೇಶವನ್ನ ಆಳಾಕತ್ತಿರ್ತಾಳ. ಆಕೆ ಗರತಿ ಗಂಗವ್ವ ಅನ್ನತಕ್ಕಂತಹ ಪಟ್ಟವನ್ನ ಕಟ್ಟಿಕೊಂಡಿದ್ದಾಳ. ಹಡೆದಂತ ತಾಯಿಗೆ ಮಕ್ಕಳು ಕುತ್ತಿಗೆ ಕೊಯ್ದು ಮೋಸ ವಂಚನೆಯನ್ನ ಮಾಡತಕ್ಕಂತಹ ಕಾಲ ಪ್ರಾರಂಭ ಆಗಿದೆ. ಕಲಿಯುಗ. ಧರ್ಮ ನಶಿಸಿ ಹೋಗೈತಿ, ಕರ್ಮ ತುಂಬಿ ತುಳುಕಾಕತ್ತು ಬಿಟ್ಟೈತಿ.
ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರೂ ತಮ್ಮ ಘಮಂಡಿಯೊಳಗಾದಾರ. ಬಡತನದಿಂದ ಇರತಕ್ಕಂತಹ ಬಡವನ ಹೆಂಡತಿ ಸುಂದರವಾಗಿ ಇದ್ದಳು ಅಂತಂದ್ರ ಅವನಿಗೆ ಸಾಲ ಸೂಲದವನ್ನ ಹೊರಿಸಿ ಆ ಬಡವನ ಹೆಂಡತಿ ಶ್ರೀಮಂತರ ಆದಿಯಾಗಿ ಮಾಡ್ಕೊಂತಕ್ಕಂತಹ ವ್ಯಭಿಚಾರ ನಡೆದಕ್ಕಂತಕ್ಕಂತಹದ್ದಾಗೈತಿ ಈ ಭೂಲೋಕದೊಳಗ.
ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಗಂಡನ್ನೇ ಮಾಡಿಕೊಳ್ಳುವಳು, ಪರರನ್ನೇ ಪ್ರೀತಿ ಮಾಡುವಳು. ಗಂಡನ್ನೇ ಮಾಡಿಕೊಳ್ಳುವಳು, ಪರರನ್ನೇ ಪ್ರೀತಿ ಮಾಡುವಳು. ತವರೂರಿಗಂತ ಹೋಗುವಳು, ತವರೂರಿಗಂತ ಹೋಗುವಳು, ಅಲ್ಲೊಬ್ಬನನ್ನು ಕೂಡುವಳು. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಕಲಿಕಾಲ ದಾಟಿ ನೋಡಣ್ಣ, ಬರತಾನ ಚನ್ನ ಬಸವಣ್ಣ. ಕಲಿಕಾಲ ದಾಟಿ ನೋಡಣ್ಣ, ಬರತಾನ ಚನ್ನ ಬಸವಣ್ಣ. ಈ ಗರ್ವವನ್ನು ಬಿಡಿರಣ್ಣ, ಈ ಗರ್ವವನ್ನು ಬಿಡಿರಣ್ಣ, ಬಸವೇಶ ಸಂಗಮಾನಣ್ಣ, ಬಸವೇಶ ಸಂಗಮಾನಣ್ಣ. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಅಂತಿಂತ ಕಾಲ ಇದು ಅಲ್ಲ, ಇದರಂತೆ ಕಾಲ ಮುಂದಿಲ್ಲ. ಇದರಂತೆ ಕಾಲ ಮುಂದಿಲ್ಲ, ಇದರಂತೆ ಕಾಲ ಮುಂದಿಲ್ಲ.
ನಾರದ ಮಹರ್ಷಿಗಳು ಆ ಭಗವಂತನನ್ನ ಕೇಳ್ತಾರ, ಅಪ್ಪ ಭೂಲೋಕದೊಳಗ ಹಿಂಗ ಹಿಂಗ ನಡೆದದ, ದಾನವದು ವೇಶ್ಯೆಯರ ಪಾಲು ಆಗ್ತದ. ದಾನ ಧರ್ಮ ಅನ್ನತಕ್ಕಂಥದ್ದು ವೇಶ್ಯೆಯರ ಪಾಲಾಗ್ತದ. ದೂರ ದುಷ್ಕೃತಿಯ ಈ ಪ್ರಪಂಚದೊಳಗ ತುಂಬಿ ತುಳುಕಾಕತ್ತ ಬಿಟ್ಟದ. ಕಲಿಯುಗದ ಪ್ರಭಾವ ಜಾಸ್ತಿ ಆಗಿಬಿಟ್ಟದ. ಸತ್ಯ ಸತ್ತು ಹೋಗ್ಯದ, ಅಧರ್ಮ ತಲೆ ಎತ್ತಿ ನಿಂತಾದ. ಅದಕ್ಕ ಏನು ಮಾಡ್ತಿ ನೋಡಪ್ಪ, ನಿನ್ನ ಪಾದಕ್ಕ ಅರ್ಪಣೆ ಮಾಡಿದ್ದೀನಿ ಈ ಮಾತ ಅಂತ ಆ ಪರಮಾತ್ಮನ ಹತ್ತಿರ ಕೇಳಿಕೊಂಡ ನಾರದ ಮಹರ್ಷಿ. ದೂರದಲ್ಲಿ ಮದ್ದಲೆಯನ್ನ ಬಾರ್ಸಾಕತ್ತಿದ್ದಲ್ಲ ಆ ನಂದೀಶ್ವರನನ್ನ ಕರೆದ. ಏ ನಂದೀಶ ಬಾರು, ನೀನ ಏ ನಂದಿ ಬಾರು. ಆ ನಂದೀಶ್ವರ ಭಯಭ್ರಾಂತನಾಗಿ ಆ ಪರಮಾತ್ಮನ ಸನ್ನಿಧಾನದೊಳಗ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನ. ಯಪ್ಪ, ಯಾಕ ಅಪ್ಪಣೆ ಮಾಡಬೇಕು? ಅಪ್ಪ, ನಿನ್ನ ಅವತಾರ ಭೂಲೋಕದೊಳಗ ಅವಶ್ಯ ಅದ. ಅವಾಗ ಆ ಬಸವೇಶ ಹೇಳ್ತಾನ, ನಂದೀಶ ಹೇಳ್ತಾನ, ಯಪ್ಪ, ಈ ಭವಸಾಗರದೊಳಗ ಹುಟ್ಟು ಸಾವು ಕಡೆಗ ಆಗಿ ನಿನ್ನ ಸನ್ನಿಧಾನದೊಳಗ ನಾನು ಚಿರರಾಗಿ ನಾನು ಬೆಳೀತಾ ಇದ್ದೇನೆ. ಮತ್ತೊಮ್ಮೆ ಈ ಭವಬಂಧನವನ್ನ ನನಗ ಕಳಿಸಬೇಡ ತಂದೆ. ನಾನು ಸದಾ ನಿನ್ನ ಧ್ಯಾನದೊಳಗೆ ಇರ್ತಕ್ಕಂಥವನಾಗ್ತೀನೋ, ನಿನ್ನ ಸನ್ನಿಧಾನದೊಳಗ ಇರ್ತೀನೋ. ಏ ಹುಚ್ಚ, ಹಂಗ ಮಾಡಬೇಡಪ್ಪ. ಅಧರ್ಮ ತಲೆ ಎತ್ತಿ ನಿಂತದ. ಆ ಧರ್ಮವನ್ನ ಎತ್ತಿ ಹಿಡಿಲಾಕ ನೀನೊಬ್ಬನೇ ಸಮರ್ಥನಾಗಿರ್ತಕ್ಕಂಥವನು. ನಿನ್ನಿಂದ ಆಗಲಾರ್ದ ಬೇರೆ ಯಾವ ಗಣಾಧೀಶ್ವರರಿಂದಲೂ ಆಗಂಗಿಲ್ಲ. ಈಗಿಂದೀಗಲೇ ನೀನು ಭೂಲೋಕಕ್ಕೆ ಹೋಗಬೇಕು. ನೀ ಬ್ಯಾರೆ ಅಲ್ಲ, ನಾ ಬ್ಯಾರೆ ಅಲ್ಲ, ನಾನೇ ನೀನು, ನೀನೇ ನಾನು. ಮಮ ಭಕ್ತೋ ಮಮಾಧಿಕಃ ಅಂತ ಹೇಳ್ತದ ಶ್ರುತಿಗಳು. ನೀನು ಎಲ್ಲಿ ಇರ್ತೀಯಲ್ಲ ಅಲ್ಲೇ ನಾನು ಇರ್ತೀನಪ್ಪ, ನೀ ಏನು ಚಿಂತೆ ಮಾಡಬೇಡ ಅಂತ ಆ ಬಸವೇಶಗೆ ಹೇಳ್ತಾನ ಪರಮಾತ್ಮ. ಆದ್ರೂ ಯಪ್ಪ ನನಗ ಭರವಸೆ ಆಗವಲ್ತು ಅಂತಾನ. ಅಲ್ಲ ನಂದಿ, ನನ್ನ ಮ್ಯಾತಿನ ಮ್ಯಾಲ ನಿನಗೆ ವಿಶ್ವಾಸ ಇಲ್ಲೇನು? ಈಗ ನೋಡು, ನನ್ನ ಹೃದಯದೊಳಗೆ ನೀ ಕಾಣ್ತಿ ಅಂತ ಎದೆಯನ್ನ ಬಗೆದು ತೋರಿಸ್ತಾನ ನಂದೀಶ್ವರ ಅಲ್ಲಿ ಕುಳಿತಿದ್ದ ಹೃದಯ ಮಂದಿರದೊಳಗ. ಅವಾಗ ನಿನ್ನ ಹೃದಯದೊಳಗ ನಾ ಅದೇನಿಲ್ಲ ನೋಡು.
ಆವಾಗ ನಂದೀಶ ತನ್ನ ಹೃದಯವನ್ನ ಬಗೆದ. ಅಲ್ಲಿ ಪರಮಾತ್ಮ ಪರಿಶೋಭಾಯಮಾನವಾಗಿ ಕುಳಿತಿದ್ದ. ಇಬ್ರು ಒಂದ ಆದ್ರು, ಏಕಾಕಾರವಾದ್ರು. ಅಪ್ಪ, ನಾನು ಹೋಗ್ತೀನಿ ಖರೆ, ಎಲ್ಲಿ ಹೋಗ್ಲಿ, ಹೆಂಗ ಹೋಗ್ಲಿ ಅಂತ ಆ ಬಸವೇಶ ನಂದೀಶ್ವರ ಹೇಳ್ತಾನ ಪರಮಾತ್ಮನಿಗೆ. ಅಪ್ಪ, ಏನೂ ಚಿಂತೆ ಮಾಡಬೇಡ. ಮೆರೆವ ಭರತ ಭೂಮಿಯಲ್ಲಿ ಆ ಭಾರತ ದೇಶದೊಳಗ ಕರ್ನಾಟಕ ಅನ್ನತಕ್ಕಂತಹ ಒಂದು ನಾಡದ ಕರುನಾಡು ಅನ್ನತಕ್ಕಂಥದ್ದು, ಅದು ಅದರಲ್ಲಿಯೂ ಕೂಡ ಸಗರ ನಾಡು ಅನ್ನತಕ್ಕಂಥದ್ದದ. ಸಗರ ಚಕ್ರವರ್ತಿ ಆಳಿರತಕ್ಕಂತಹ ನಾಡಿಗೆ ಸಗರ ನಾಡು ಅಂತ ಕರೀತಾರ. ಈಗಿನ ಕಲಬುರಗಿಯ ಜಿಲ್ಲೆಗೆ ಸಗರ ನಾಡು ಅಂತ ಕರೀತಾರ. ಆ ಜಿಲ್ಲೆಯೊಳಗ ಅರಳಗುಂಡಿಗೆ ಅನ್ನತಕ್ಕಂತಹ ಒಂದು ಊರದ, ಆ ಊರಿನೊಳಗ ಸಾಲುಕ್ಯ ಮನೆತನದ ಆದಯ್ಯ ಮಡಿಯಮ್ಮ ಅನ್ನತಕ್ಕಂತಹ ಇಬ್ಬರು ಶರಣ ದಂಪತಿಗಳದಾರ. ಅವರ ಉದರದೊಳಗ ನೀ ಜನಿಸುವುದು ಆಕೆಯ ಬಂಜತನವನ್ನ ಕಳೆಯುವಗೋಸ್ಕರವಾಗಿ ಆ ಮಡಿಯಮ್ಮ ತಾಯಿಯ ಸಾಕು ಮಗನಾಗಿ ಆದಯ್ಯ ಅನ್ನತಕ್ಕಂತಹ ತಮ್ಮ, ಆದಯ್ಯನಿಗೆ ಒಬ್ಬ ತಮ್ಮ ದಾನ, ತಮ್ಮನ ಹೆಂಡತಿ ಸಂಗಮ್ಮ ಅನ್ನತಕ್ಕಂತಹ ಹೆಣ್ಣು ಮಗಳು. ಆ ಹೆಣ್ಣು ಮಗಳ ಗರ್ಭದೊಳಗ ನೀನು ಶಿಶುವಾಗು. ಆ ಸಂದರ್ಭದೊಳಗ ಎಲ್ಲಾ ದೇವಾನು ದೇವತೆಗಳ ಸಭೆ ನೆರೆದಿತ್ತಲ್ಲ. ಅಪ್ಪ, ನಿನ್ನ ಪಾದ ಬಿಟ್ಟು ಹೋಗಾಕ ನನಗ ಕಷ್ಟ ಆಗಾಕತ್ತೈತಿ ಭಗವಂತ. ನೀ ಏನು ಸಮಾಧಾನ ಹೇಳಿದ್ರು ನಿನ್ನ ಸನ್ನಿಧಾನದೊಳಗ ನಾನು ಶೂನ್ಯ ಆಗಿಬಿಟ್ಟಿನು. ಇನ್ನು ಮ್ಯಾಲ ನಿನ್ನ ಆಶೀರ್ವಾದದಿಂದ ನಾನಿದ್ದಲ್ಲಿಗೆ ನೀನು ಇರಬೇಕು ಅಂತ ಅಪ್ಪಣೆಯನ್ನ ಪಡೆದುಕೊಂಡು ದೇಶ ದೇಶವನ್ನ ತಿರುಗಾಡಕೋ ಅಂತ ತಿರುಗಾಡಕೋ ಅಂತ ತಿರುಗಾಡಕೋ ಅಂತ ಭರತ ಖಂಡಕ್ಕೆ ಬರ್ತಾದ. ಆ ಭರತ ಖಂಡದಲ್ಲಿ ಹಿಂದೆ 12ನೆಯ ಶತಮಾನದೊಳಗ ಬಸವಣ್ಣನ ವಿಶೇಷವಾಗಿರತಕ್ಕಂತಹ ನಾಡ ಕಲ್ಯಾಣ.
ಆ ಕಲ್ಯಾಣದ ಪಕ್ಕದಲ್ಲಿಯೇ ಕಲಬುರಗಿಯ ಜಿಲ್ಲೆ. ಆ ಕಲಬುರಗಿ ಜಿಲ್ಲೆಯ ಒಂದು ವಿಶೇಷವಾಗಿರತಕ್ಕಂತಹ ನಾಡದು ಸಗರ ನಾಡು ಅಂತ ಕರೀತಾರೆ. ನಮ್ಮ ಭಾರತ ದೇಶದೊಳಗ ಯಾವ ಯಾವ ಸಂದರ್ಭದೊಳಗ ಧರ್ಮ ನಶಿಸಿ ಹೋಗ್ತದಲ್ಲ, ಆ ಸಂದರ್ಭದೊಳಗ ಒಬ್ಬ ಒಬ್ಬ ಪುಣ್ಯಾತ್ಮ ಬಂದು ಧರ್ಮವನ್ನ ಜಾಗೃತವನ್ನ ಮಾಡತಕ್ಕಂತಹ ಸನ್ನಿವೇಶ ನಡೆದಿರತಕ್ಕಂತಹದ್ದದ. ಇದೇ ಮೂಲವಾಗಿರತಕ್ಕಂತಹ ಕೌದೇಶ್ವರ ಮಹಾರಾಜರು ಅದೇ ಕಲಬುರಗಿಯ ಜಿಲ್ಲೆಯಲ್ಲಿಯೇ ಹುಟ್ಟಿರ್ತಕ್ಕಂಥವರದಾರ. ಆ ಕಲಬುರಗಿಯ ಜಿಲ್ಲೆಯೊಳಗ ಹುಟ್ಟಿ ದಿಗಂಬರನಾಗಿ ಬಂದ ಕ್ಷಣನ ಇಲ್ಲಿ ನಿಂಬರಗಿ ಹತ್ತಿರ ಒಂದು ಮುದುಕಿ ಕೌದಿಯನ್ನು ಹೊಚ್ಚುತ್ತಾರ. ಅದಕ್ಕೆ ಅವರಿಗೆ ಕೌದಪ್ಪ ಮಹಾರಾಜ, ಕೌದಪ್ಪ ಮಹಾರಾಜ ಅಂತ ಹೆಸರು ಬರ್ತದ. ಇಡೀ ಜೀವನ ಪೂರ್ತಿ ದಿಗಂಬರನಾಗಿ ಇದ್ದ ಕ್ಷಣನ ಈ ದಿಗಂಬರ ಮನುಷ್ಯ ನಮ್ಮ ಮನುಷ್ಯರ ಜಾತಿಯೊಳಗ ಇವ ಒಬ್ಬ ಅಪವಾದಿ ಅದಾನ. ಇವನ ಶರೀರ ಹುಟ್ಟುತ್ತಲಿಂದಲೇ ದಿಗಂಬರನಾಗಿ ಅದಾನಲ್ಲ, ಇವನಿಗೆ ಮಾನ ಮರ್ಯಾದೆಯನ್ನ ಮುಚ್ಚಬೇಕು ಅಂತ ಒಂದ ಮುದುಕಿ ಕೌದಿಯನ್ನ ಹೊಲಿದು ಅದೇ ಕೌದಿಯನ್ನ ಹೊಚ್ಚುಕೊಂಡು ಇದು ಕೌದಪ್ಪ ಕೌದಪ್ಪ. ಮೂಲ ಹೆಸರು ಬೇರೆ ಐತೆ, ನನಗೂ ಗೊತ್ತಿಲ್ಲ, ಅಪ್ಪಗಳಿಗೆ ಗೊತ್ತೈತೆ, ಆ ಊರಿಗೆ ಹೋಗಿ ಬಂದಾರಿ. ಮೂಲ ಹೆಸರ ಅಲ್ಲಿ ಒಂದು ಪಟ್ಟದೇವರ ಮಠ ಅದ, ಅವರು ಸಹಿತ ಜಂಗಮ ವಂಶಕರ ಅದಾರಂತ. ಇದು ಆಡು ನುಡಿ ಕೌದಪ್ಪ ಕೌದಪ್ಪ ಅಂತೇಳಿ. ಹಾಗೆ ಯಾವ ಯಾವ ಸಂದರ್ಭದೊಳಗ ಧರ್ಮವನ್ನ ನಶಿಸ್ತದಲ್ಲ, ಆ ಸಂದರ್ಭದೊಳಗ ಪರಮಾತ್ಮ ತನ್ನ ಅವತಾರವನ್ನ ತಾಳ್ತಾನ ಅಂಬುದಕ ಕಲಬುರಗಿಯ ಶರಣ ಬಸವೇಶ್ವರರ ಒಂದು ಪುರಾಣವೇ ಸಾಕ್ಷಿ ಅದ. ಅಲ್ಲಿ ಅರಳಗುಂಡಿಗೆ ಅನ್ನತಕ್ಕಂತಹ ಒಂದು ಗ್ರಾಮ, ಸಿಂದಗಿಯಿಂದ ಜೇವರ್ಗಿ ಹೋಗುವಂತಹ ರೋಡಿನೊಳಗ ಜೇರಟಗಿ ಮೋರಟಗಿ ಅಂತ ಬರ್ತಾವ. ಆ ಜೇರಟಗಿ ಮೋರಟಗಿಯ ಪಕ್ಕದೊಳಗನೆ ಅರಳಗುಂಡಿಗೆ ಅಂತ ಆ ಊರಿನ ಹೆಸರ. ಅದು ಸಣ್ಣದಾಗಿರತಕ್ಕಂಥ ಊರ.
ಆ ಊರಿನೊಳಗ ಯಾಕ ಅರಳಗುಂಡಿಗೆ ಅಂತ ಹೆಸರು ಬಂತು ಅಂತಂದ್ರ, ಪ್ರಫುಲ್ಲವಾಗಿ ಬೆಳೆಯೋದು, ಚಿಗುರು ಒಡೆಯೋದು, ಹೂವ ಅರಳು ಮಲ್ಲಿಗೆ ಅಂತ ಕರೀತಾರ ನೋಡ್ರಿ. ಅರಳಿರ್ತೈತಿ ಆ ಹೂವ. ಆ ಹೂವ ಹೆಂಗ ಅರಳಿರ್ತದಲ್ಲ, ಹಂಗ ಅರಳ ಗುಂಡಿಗೆಯ ಜನ ಅವರ ಹೃದಯ ಅರಳಿದಂತ ಆಗಿತ್ತು. ಅದೇ ಕಾರಣಕ್ಕೆ ಅರಳ ಗುಂಡಿಗೆ ಅಂತ ಹೆಸರು ಬರ್ತದ. ಗುಂಡಿಗೆ ಎಷ್ಟು ಗಟ್ಟಿ ಐತೆಪ್ಪ, ಎಷ್ಟು ಕಠಿಣ ಐತೆ ನೋಡ ಅಂತ ಕರಿತಿರಲ್ಲ. ಗುಂಡಿಗೆ ಅಂದ್ರೆ ಎದಿ. ಆ ಅರಳು ಗುಂಡಿಗೆ ಅಂತಂದ್ರ ಆ ಹೃದಯ ಅರಳುವಂತಹ ಒಂದು ಗುಂಡಿಗೆ, ಆ ಎದಿಗೆ ಅದಕ್ಕೆ ಅರಳ ಗುಂಡಿಗೆ ಅಂತ ಕರೀತಾರೆ. ಸುತ್ತಮುತ್ತಲೂ ಹೂ ಬನಗಳಿಂದ ಕೂಡಿರ್ತಕ್ಕಂತಹ ನಾಡದ. ಆ ಹೂ ಹ್ಯಾಂಗ ಅರಳ್ತಾವಲ್ಲ, ಹಂಗ ಆ ಅರಳ ಗುಂಡಿಗೆಯ ಜನ ಅರಳು ಮಲ್ಲಿಗೆಯ ಹಾಗೆ ಅವರ ವಿಶೇಷವಾಗಿರತಕ್ಕಂತ ಹೃದಯ ಅರಳು ಮಲ್ಲಿಗೆಯಾಗಿತ್ತು. ಇದ್ದವರು ದಾನ ಧರ್ಮಾದಿಗಳನ್ನ ಮಾಡ್ತಕ್ಕಂಥವರಾಗಿದ್ದರು. ಅಲ್ಲಿ ಒಂದು ಕುಟುಂಬ ಸಾಲುಕ್ಯ ಮನೆತನ ಅನ್ನತಕ್ಕಂಥ ಒಂದು ಮನೆತನ. ಆ ಮನೆತನದೊಳಗ ಇಬ್ಬರು ದಂಪತಿಗಳು, ಆದಯ್ಯ ಮಡಿಯಮ್ಮ ಅನ್ನತಕ್ಕಂಥ ಆ ಇಬ್ಬರು ದಂಪತಿಗಳು ಸದಾ ಗುರುಲಿಂಗ ಜಂಗಮ ಪ್ರೇಮಿಗಳಾಗಿರ್ತಕ್ಕಂಥವರಾಗಿದ್ರು. ಆದರೂ ಸಹಿತ ಆ ದಂಪತಿಗಳು ಏನೇ ಇದ್ರೂ ಸಹಿತ ಒಂದು ಕೊರತೆ ಇರ್ತದ ಮನುಷ್ಯನಿಗೆ. ನಮ್ಮ ಪ್ರಪಂಚದೊಳಗ ನಾವು ಎಷ್ಟೇ ಗಳಿಸಿ ಶ್ರೀಮಂತರಾದರೂ ಸಹಿತ ಒಂದು ಕೊರತೆ ಆ ಭಗವಂತ ಇಟ್ಟಿರ್ತಾನ. ಅದಕ್ಕಾಗಿನೇ ಅವನನ್ನ ನೆನೆಯೋದು. ಸದಾ ಗುರುಲಿಂಗ ಜಂಗಮರ ಪ್ರೀತಿಯ ಪಾತ್ರರಾಗಿದ್ದರು, ಶರಣ ದಂಪತಿಗಳಾಗಿದ್ರು. ಮಡಿಯಮ್ಮ ಆದಯ್ಯ ಅನ್ನತಕ್ಕಂತಹ ಸತಿಪತಿಗಳು. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ. ಗಂಡ ಹೆಂಡತಿ ಹೆಂಗಿರ್ಬೇಕ್ರಿ? ಸತಿಪತಿಗಳು ಒಂದಾದ ಭಕ್ತಿ. ಅದಕ್ಕೆ ಪರಮಾತ್ಮನಿಗೆ ಅರ್ಧನಾರೀಶ್ವರ ಅಂತ ಕರೀತಾರೆ.
ಬರೇ ತಾಯಂದಿರಿಗೆ ಅಷ್ಟೇ ಬೆಲೆ ಇರಂಗಿಲ್ಲ, ತಂದೆಯಂದಿರಿಗೆ ಬರೇ ಅಷ್ಟೇ ಬೆಲೆ ಇರಂಗಿಲ್ಲ. ಆ ದಂಪತಿಗಳು ಹೋದ್ರ ಅವರಿಗೆ ಎಷ್ಟು ಬೆಲೆ ಇರ್ತದೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳ್ ವಿಷ ಬೆರೆಸಿದಂತೆ. ದೇವರ ದಾಸಿ ಮಾರ್ಯ ಹೇಳತಕ್ಕಂಥವನಾಗ್ತಾನ ಈ ವಚನ. ಸತಿಪತಿಗಳು ಒಂದಾಗಬೇಕು, ಅವಾಗ ಆ ಪರಮಾತ್ಮ ಮೆಚ್ಚುಗೊಂತಾನಂತ. ಯಾರರೇ ಒಬ್ರು ವಿಜಯಪುರದೊಳಗ ನೌಕರಿ ಮಾಡಾಕತ್ತಿದ್ರು ಅಂತಂದ್ರ, ಅವ ಲಗ್ನ ಆಗಿದ್ದಿಲ್ಲ ಅಂತಂದ್ರ ಏನಂತ ಕರೀತಾರ್ರಿ? ಇಲ್ಲೇ ರೂಮ್ ಮಾಡಿನು, ರೂಮ್ ಅಂತಾನೋ ನನ್ನ ಮನಿ ಅಂತಾನೋ ಏನಂತಾನ್ರಿ ಅವಾಗಳ? ಹಾ, ಮನಿ ಅನ್ಬೇಕು ನೋಡನ್ರಿ. ಒಂದ್ ವರ್ಷ ಆದ್ಮ್ಯಾಲ ಲಗ್ನ ಮಾಡದ ಮ್ಯಾಲ ಇಲ್ಲೇ ಮನಿ ಮಾಡೀನ್ರಿ, ಹೌದಲ್ಲ? ಆ ಮನಿ ಹೋಗಿ ರೂಮ್ ಆಗೈತೆ ಅನ್ನೋದು ಅವಾಗ. ಅಲ್ಲಿ ಆ ಹೆಣ್ಣು ಮಗಳ ಒಂದು ವಾಸಸ್ಥಾನ ಅದ. ಆಕೆ ಮನೆ ಅನಿಸಿಕೊಂತಾಳ. ಆಕೆ ಮನೆಯ ನಡುಗಂಬ ಇರ್ತಕ್ಕಂಥವಳದಾಳ. ಆ ಗಂಡ ಹೊರಗಿಂದ ನಿಭಾಯಿಸಿದ್ರ ಆ ಹೆಂಡತಿ ಮನೆಯೊಳಗಿಂದ ನಿಭಾಯಿಸ್ತಾರ. ಯಾರರೇ ಅನ್ರಿ ನೀವು, ಅವ್ರ ಮನೆಗೆ ಹೋಗಿದ್ದೆ ಓಪ, ಯಾರ ಕರೆಯವ್ರೇ ದಿಕ್ಕಿಲ್ಲ ಅಂತಾರಿಲ್ಲ. ಆ ಮನೆಯೊಳಗ ಹೆಣ್ಮಗಳು ಬಹಳ ವಿಶೇಷವಾಗಿರಬೇಕು. ಆಕೆಗೆ ಗಂಗವ್ವ ಅಂತ ಕರೀತಾರ, ಗರತಿ ಗಂಗವ್ವ. ಅದಕ್ಕ ಇಲ್ಲಿ ಆ ಅರಳ ಗುಂಡಿಗೆಯ ಜನ ಏನ್ ಮಾಡ್ತಿತ್ತು ಅಂತಂದ್ರ, ನೋಡಪ್ಪ ಇದ್ರ ಹಿಂಗಿರ್ಬೇಕು ನೋಡು, ಆದಯ್ಯ ಮಡಿಯಮ್ಮನಂಗ ಇರಬೇಕು ಗಂಡ ಹೆಂಡತಿ ಮಾತಾಡ್ಕೊಂತಿದ್ರು. ಎಷ್ಟು ಭಯ ಭಕ್ತಿ, ಎಷ್ಟು ಲಿಂಗ ಪೂಜೆ, ಗುರುಗಳ ಮೇಲೆ ಎಷ್ಟು ಭಕ್ತಿ ಅದ, ಲಿಂಗದ ಮ್ಯಾಲ ಎಷ್ಟು ನಿಷ್ಠೆ ಅದ. ಯಾರಾದರೂ ಬಂದ್ರ ದೇಹಿ ಅಂತ ಬಂದವರಿಗೆ ಕರೆದು ದಾನವನ್ನ ಮಾಡ್ತಕ್ಕಂತ ಗುಣ ಆ ಹೆಣ್ಮಗಳಿಗೆ ಅದ. ಎಂತಹ ವಿಶೇಷವಾಗಿರ್ತಕ್ಕಂಥದ್ದದ. ಆದರೂ ಸಹಿತ ಆ ಭಗವಂತ 12 ವರ್ಷ ಆಯ್ತು ಲಗ್ನ ಆಗಿ ಒಂದು ಕೊರತೆ ಇಟ್ಟಾನಲ್ಲ, ಮಕ್ಕಳಿಲ್ಲದ ಕೊರತೆ.
ಎಲ್ಲಾನು ಇರ್ತೈತ, ಆದ್ರ ಮನೆ ಬೆಳಗಾಕ ಆ ಜ್ಯೋತಿ ಇರಂಗಿಲ್ಲ ಅಂತಂದ್ರ ಮನೆ ತಗೊಂಡು ಏನು ಮಾಡೋದದ? ಮನಿಯೊಳಗ ಅತ್ತಿಂದ ಇತ್ತ, ಇತ್ತಿಂದ ಅತ್ತ ಅಡ್ಡಾಡಕತ್ತಿತ್ತು ಆ ಮಗು ಅಂತಂದ್ರ ಬಹಳ ವಿಶೇಷವಾಗಿರ್ತಕ್ಕಂತಹ ಸಂಭ್ರಮ ಆ ತಾಯಿದು. ಆ ತಾಯಿಗೆ ಮಕ್ಕಳಿದ್ದಿದ್ದಿಲ್ಲ. ಆ ಮಕ್ಕಳ ಪಡಿಪಾಟ ಹ್ಯಾಂಗ ಇರ್ತದ ಅನ್ನೋದನ್ನ ನಾಳಿನ ದಿವಸ ನಾವು ನೀವೆಲ್ಲರೂ ಕೇಳೋಣ.